ವೀಕ್ಷಕರೇ, ಹಿಂದೂ ಪುರಾಣ ಗ್ರಂಥಗಳಲ್ಲಿ ಯಾರು ನಂಬಲಾಗದಂತಹ ಘಟನೆಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಅವುಗಳನ್ನು ಕೇಳಿದಾಗ ನಮಗೆ ಮೈಥಾಲಜಿಯಲ್ಲಿ ಇರುವ ಕಲ್ಪಿತ ಕಥೆಗಳು ಅನಿಸುತ್ತೆ. ಆದರೆ ಇವತ್ತು ನಾನು ಹೇಳಲು ಹೊರಟಿರುವ ಸುದ್ದಿ ಕಲ್ಪಿತ ಘಟನೆಯಲ್ಲ, ಬದಲಾಗಿ ನಿಜವಾಗಿ ನಡೆದಿರುವ ಘಟನೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಬಹಳಷ್ಟು ಜನ ಇದನ್ನು ನಂಬುವುದಿಲ್ಲ. ಮಹಾಭಾರತದಲ್ಲಿ ಏನಾಯ್ತು, ಅಲ್ಲಿ ಸಿಕ್ಕಿರುವ ಅಸ್ಥಿಪಂಜರಗಳು ಯಾರದ್ದು, ನೀರಿನಾಳದಲ್ಲಿ ಮುಳುಗಿರುವ ದ್ವಾರಕ ಹೇಗಿದೆ, ಅದರಲ್ಲಿ ಸಿಕ್ಕಿರುವ ಅಸ್ಥಿಪಂಜರ ಶ್ರೀಕೃಷ್ಣಂದ, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮೊದಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ದ್ವಾರಕ ನಗರ ಎಂದಾಕ್ಷಣ ಮೊದಲು ನಮ್ಮ ನೆನಪಿಗೆ ಬರೋದು ಭಗವಾನ್ ಶ್ರೀಕೃಷ್ಣ. ಈತ ಬೆಳೆದು ಆಳಿದ ರಾಜ್ಯವೇ ದ್ವಾರಕ. ಇದೀಗ ಕಣ್ಮರೆಯಾಗಿರುವ ದ್ವಾರಕ ನಗರ ಬಗ್ಗೆ ಫಸ್ಟ್ ತಿಳಿಯೋಣ. ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ನಡೆದಿರುವ ಕೆಲ ಘಟನೆಗಳನ್ನು ಬಹಳಷ್ಟು ಜನ ನಂಬ್ತಾರೆ. ಕೆಲ ಆಚಾರಗಳನ್ನು ಜನ ಈಗಲೂ ಆಚರಿಸ್ತಾರೆ. ಮನುಷ್ಯರ ವಿಶೇಷ ನಂಬಿಕೆಯಿಂದ ಶಾಸ್ತ್ರಜ್ಞರು ಕೂಡ ಪೌರಾಣಿಕ ಕಥೆಗಳ ಕಡೆಗೆ ಹೆಚ್ಚು ಗಮನ ಹರಿಸ್ತಾರೆ. ಹಾಗೆ ಅವುಗಳ ಹುಟ್ಟುವಿಕೆ ಬಗ್ಗೆ ತಿಳಿದುಕೊಳ್ಳಲು ಪಳೆಯುವಿಕೆಗಳನ್ನು ಕೂಡ ಹುಡುಕೋದಕ್ಕೆ ಶುರು ಮಾಡಿದ್ದಾರೆ. ಸೊ ಇದರಲ್ಲಿ ದ್ವಾರಕ ನಗರದ ಬಗ್ಗೆ ತಿಳಿದು ಬಂದಿದೆ. ದ್ವಾರಕ ನಗರವನ್ನು ಸಾಕ್ಷಾತ್ ಶ್ರೀಕೃಷ್ಣನೇ ನಿರ್ಮಿಸಿದ್ದಾನೆ ಅಂತ ಹೇಳಲಾಗುತ್ತೆ. ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದ ಈ ನಗರವನ್ನು ನಾವು ಕಲ್ಪನೆ ಮಾತ್ರ ಮಾಡಿಕೊಳ್ಳಬಲ್ಲೆವು. ಒಂದು ವೇಳೆ ವಾಸ್ತವದಲ್ಲಿ ಇದು ಕಂಡು ಬಂದ್ರೆ ಅದನ್ನು ನೋಡೋದಕ್ಕೆ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ. ಅವಶೇಷಗಳು ಸಿಕ್ಕಾಗ ಅವುಗಳು ಪುರಾಣದಲ್ಲಿ ನಡೆದಿದೆ ಎಂದು ನಿರೂಪಿಸಲು ಸಾಧ್ಯವಾಗುತ್ತೆ. ಇತಿಹಾಸಕಾರರ ಪ್ರಕಾರ ದ್ವಾರಕ ನಗರ ಸರಿಸುಮಾರು ಒಂಬತ್ತು ಸಾವಿರಗಳಷ್ಟು ಪುರಾತನವಾದದ್ದು. ಪುರಾಣಗಳಲ್ಲಿ ವರ್ಣಿಸಿರುವ ಪ್ರಕಾರ ಮಹಾಭಾರತ ಯುದ್ಧ ನಡೆದು ಮೂವತ್ತಾರು ವರ್ಷಗಳ ನಂತರ ದ್ವಾರಕ ನಗರ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತು. ಇಡೀ ದ್ವಾರಕ ನಗರ ಮುಳುಗೋದಕ್ಕೆ ಮುಖ್ಯ ಕಾರಣ ಗಾಂಧಾರಿ ಶ್ರೀಕೃಷ್ಣನಿಗೆ ಕೊಟ್ಟ ಶಾಪ. ಅಷ್ಟೇ ಅಲ್ಲದೆ ಋಷಿಮುನಿ ಶ್ರೀಕೃಷ್ಣನ ಮಗನಾದ ಸಾಂಬನಿಗೆ ಕೊಟ್ಟಿರುವ ಶಾಪ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಕಥೆಗಳ ಆಧಾರದಿಂದಲೇ ಇತಿಹಾಸಕಾರರು ನೀರಿನಲ್ಲಿ ಮುಳುಗಿ ಹೋಗಿರುವ ದ್ವಾರಕ ನಗರವನ್ನು ಹುಡುಕಲು ಪ್ರಯತ್ನ ಪಡುತ್ತಿದ್ದಾರೆ. ಕೆಲವು ವರ್ಷಗಳ ಹಿಂದೆಯಷ್ಟೇ ಗುಜರಾತ್ ಸಮೀಪವಿರುವ ಅರಬಿಯ ಸಮುದ್ರದಲ್ಲಿ ಕೆಲ ಕುರುಹುಗಳು ಸಿಕ್ಕಿವೆ. ದ್ವಾರಕ ನಗರದ ವಿಶೇಷ ಏನಂದ್ರೆ ಇದರಲ್ಲಿ ಬಹಳಷ್ಟು ದ್ವಾರಗಳಿವೆ. ಹಾಗೆಯೇ ಇತಿಹಾಸಕಾರರು ಕೊಟ್ಟಿರುವ ರಿಪೋರ್ಟ್ಗಳ ಪ್ರಕಾರ ಆ ದ್ವಾರಗಳ ಅವಶೇಷಗಳು ಇಂದಿಗೂ ಕೂಡ ಇವೆ ಎಂದು ಗೊತ್ತಾಗುತ್ತೆ. ದ್ವಾರಕ ನಗರಗಳು ಎರಡು ಇದೆ ಎಂದು ಹೇಳಬಹುದು. ಅದರಲ್ಲಿ ಒಂದು ಗೋಮತಿ ದಡದಲ್ಲಿದೆ, ಇದನ್ನು ನಾವು ಧಾಮ ಎಂದು ಕರೆಯುತ್ತಾರೆ. ಹಾಗೆ ಎರಡನೆಯದು ಸಮುದ್ರ ಗರ್ಭದಲ್ಲಿರುವ ದ್ವಾರಕಪುರೆ. ಇಲ್ಲಿಗೆ ಸೇರಬೇಕಂದ್ರೆ ಸಮುದ್ರ ಮಾರ್ಗ ಮೂಲಕವೇ ಹೋಗಬೇಕಾಗುತ್ತೆ. ಎರಡ್ ಸಾವಿರದ ಐದರಲ್ಲಿ ಭಾರತದ ಆರ್ಕಿಯಾಲಜಿಸ್ಟ್ಗಳ ಮೂಲಕ ದ್ವಾರಕ ನಗರವನ್ನು ಹುಡುಕುವುದಕ್ಕೆ ಪ್ರಯತ್ನಗಳು ಶುರುವಾಗುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ದ್ವಾರಕಕ್ಕೆ ಸಂಬಂಧಿಸಿದ ಕೆಲ ಅವಶೇಷಗಳು ಸಿಗುತ್ತೆ. ಅವುಗಳನ್ನು ಪರೀಕ್ಷಿಸಲು ವಿದೇಶದ ಲ್ಯಾಬ್ಗಳಿಗೆ ಕಳಿಸಲಾಗುತ್ತೆ.
ಶಾಸ್ತ್ರಜ್ಞರು ಅವುಗಳನ್ನು ಪರೀಕ್ಷಿಸಿದ ನಂತರ ಬಹಳಷ್ಟು ಆಶ್ಚರ್ಯ ಪಡ್ತಾರೆ. ಯಾಕಂದ್ರೆ ಅವುಗಳನ್ನು ಟೆಸ್ಟ್ ಮಾಡಿದಾಗ ಒಂಬತ್ತು ಸಾವಿರದ ಐನೂರು ವರ್ಷಗಳಷ್ಟು ಪುರಾತನದ ವಸ್ತುಗಳೆಂದು ತಿಳಿದು ಬರುತ್ತೆ. ಈ ಅವಶೇಷಗಳು ಸಿಕ್ಕ ನಂತರ ಸಮುದ್ರದಲ್ಲಿ ರಿಸರ್ಚ್ ನಡೆಯುತ್ತೆ. ಇಲ್ಲಿ ಸುಣ್ಣ ಮತ್ತು ಕಲ್ಲುಗಳಿಂದ ನಿರ್ಮಿಸಲಾದ ಎಷ್ಟೋ ಅವಶೇಷಗಳು ಸಿಗುತ್ತೆ. ಜೊತೆಗೆ ಸಮುದ್ರದ ತಳಭಾಗದಲ್ಲಿ ಎಷ್ಟೋ ನಾಣ್ಯಗಳು, ಕಲಾತ್ಮಕವಾದ ಆಕೃತಿಗಳು ಸಿಕ್ಕಿವೆ. ಈ ಆಕೃತಿಗಳು ಒಂದು ಪ್ರಾಚೀನವಾದ ನದಿಯ ಹತ್ತಿರ ಸಿಕ್ಕಿವೆ. ಈ ನದಿ ಸರಿಸುಮಾರು ಒಂಬತ್ತು ಕಿಲೋಮೀಟರ್ಗಳಷ್ಟು ದೂರವನ್ನು ಹೊಂದಿದೆ. ರಿಸರ್ಚ್ನಿಂದ ಈ ನದಿ ಇದೆ ಎಂದು ಗೊತ್ತಾಗಿದೆ. ಸಮುದ್ರದ ಒಳಗೆ ಸಿಕ್ಕಿರುವ ಅವಶೇಷಗಳು ಮತ್ತು ನದಿಯೊಳಗೆ ಸಿಕ್ಕಿರುವ ಆಕೃತಿಗಳು ಒಂದೇ ಕಾಲಕ್ಕೆ ಸಂಬಂಧಿಸಿದೆ. ಅವುಗಳನ್ನು ಸಿಂಧು ನಾಗರಿಕತೆಗೆ ಹೋಲಿಸಿದಾಗ ಎರಡಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ತಿಳಿದು ಬಂದಿದೆ. ಈ ಅವಶೇಷಗಳು ದ್ವಾರಕ ನಗರಕ್ಕೆ ಸಂಬಂಧಿಸಿದವು ಅಂತ ಶಾಸ್ತ್ರಜ್ಞರು ಹೇಳ್ತಾರೆ. ಅದಕ್ಕಾಗಿಯೇ ರಿಸರ್ಚ್ ಅನ್ನು ಬಹಳ ಸ್ಪೀಡ್ ಆಗಿ ಮಾಡ್ತಿದ್ದಾರೆ. ಆದ್ರೆ ಸಮುದ್ರದಲ್ಲಿ ಎದ್ದೇಳುವ ಅಲೆಗಳು ಮತ್ತು ಬೇಕಾದ ಸಾಧನಗಳು ಇಲ್ಲದೆ ಇರೋದ್ರಿಂದ ರಿಸರ್ಚ್ ಅಷ್ಟು ಸ್ಪೀಡ್ ಆಗಿ ನಡೀತಿಲ್ಲ ಎಂಬ ಒಂದು ಮಾತು ಕೂಡ ಕೇಳಿ ಬರ್ತಿದೆ. ಆದ್ರೆ ಪುರಾತನವಾದ ಈ ನಗರ ಭೇದಿಸಲು ಇರುವ ಅವಕಾಶದ ಪ್ರಭುತ್ವ ಬಿಟ್ಟುಕೊಡೋದಕ್ಕೆ ಯಾರೂ ಇಷ್ಟಪಡುತ್ತಿಲ್ಲ. ಅದೇ ಕಾರಣಕ್ಕಾಗಿಯೇ ಕೆಲವು ತಿಂಗಳ ಹಿಂದೆ ಮತ್ತೆ ಸಂಶೋಧನೆಯನ್ನು ಆರಂಭಿಸಲಾಗಿದೆ. ಎರಡನೇದಾಗಿ, ಮಹಾಭಾರತವನ್ನು ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರುವ ಅತಿ ದೊಡ್ಡ ಯುದ್ಧವೆಂದು ಹೇಳಲಾಗುತ್ತೆ. ಆ ಕಾಲಕ್ಕೆ ಸಂಬಂಧಿಸಿದ್ದ ಮತ್ತು ಸಿಕ್ಕಿರುವ ಪುರಾವೆಗಳು ನಿಜವಾಗ್ಲೂ ಶ್ರೀಕೃಷ್ಣ ಭೂಮಿ ಮೇಲೆ ಜನಿಸಿದ್ದಾನೆ ಅಂತ ಹೇಳ್ತವೆ. ಮಹಾಭಾರತವನ್ನು ಭಾರತ ದೇಶದ ಇತಿಹಾಸ ಎಂದು ಪರಿಗಣಿಸಲಾಗಿದೆ. ಮಹಾಭಾರತ ಕುರು ರಾಜವಂಶದ ರಾಜ ಶಂತಮ ಮತ್ತು ಗಂಗಾ ದೇವತೆಯ ಕಥೆಯೊಂದಿಗೆ ಪ್ರಾರಂಭವಾಗುತ್ತದೆ. ಈ ವಂಶಕ್ಕೆ ಸೇರಿದ ಐವತ್ತು ಜನರ ಬಗ್ಗೆ ಕೂಡ ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯಲ್ಲಿ ಹೇಳಲಾದ ಉಪದೇಶ ಮಹಾಭಾರತ ಯುದ್ಧ ನಡೆಯುತ್ತಿರುವ ಸಮಯದಲ್ಲಿ ಹೇಳಿರುವುದು ಎಂದು ಹೇಳಲಾಗುತ್ತೆ. ಇದರಲ್ಲಿ ಕಲಿಯುಗದ ಬಗ್ಗೆ ಎಲ್ಲವನ್ನೂ ಹೇಳಲಾಗಿದೆ. ಇಂದು ನಡೆಯುತ್ತಿರುವುದೆಲ್ಲ ಕೂಡ ಮೊದಲ ಗೀತೆಯಲ್ಲಿ ಹೇಳಲಾಗಿದೆ. ಇದು ಕಲ್ಪಿತ ಕಥೆಯಂತೂ ಅಲ್ಲವೇ ಅಲ್ಲ. ಮಹಾಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಗರಗಳ ಬಗ್ಗೆ ಹೇಳಲಾಗಿದೆ. ಅವುಗಳ ಬಗ್ಗೆ ನಮ್ಮ ಪುರಾತತ್ವ ಇಲಾಖೆಗೆ ಪುರಾವೆಗಳು ಕೂಡ ಸಿಕ್ಕಿವೆ. ಭಾರತ ಮತ್ತು ಪಕ್ಕದ ದೇಶದಲ್ಲಿ ಸಿಕ್ಕಿರುವ ಪುರಾವೆಗಳೇ ಇದಕ್ಕೆ ಉದಾಹರಣೆ ಅಂತ ಹೇಳಬಹುದು. ಉತ್ತರ ಪ್ರದೇಶದ ಹಸ್ತಿನಾಪುರ ಮೆಂಜಲಾಗಿದ್ದ ಗಾಂಧಾರ ಈಗ ಅಫ್ಘಾನಿಸ್ತಾನದಲ್ಲಿ ಒಂದು ಗಾಂಧಾರ ನಗರವಾಗಿದೆ. ಇವುಗಳ ಜೊತೆಗೆ ಇಂದ್ರಪ್ರಸ್ಥ ಈಗ ದೆಹಲಿಯಾಗಿದೆ. ಶ್ರೀಕೃಷ್ಣನ ದ್ವಾರಕ ಕೂಡ ಗುಜರಾತ್ನಲ್ಲಿ ಒಂದು ನಗರವಾಗಿದೆ. ಶ್ರೀಕೃಷ್ಣ ಈ ದ್ವಾರಕ ನಗರಕ್ಕೆ ರಾಜನಾಗಿದ್ದ. ಮಹಾಭಾರತದ ಪ್ರಕಾರ ದ್ವಾರಕ ನಗರ ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಶಾಸ್ತ್ರಜ್ಞರು ಕೂಡ ಗುಜರಾತ್ ಸಮುದ್ರ ಗರ್ಭದಲ್ಲೇ ಒಂದು ಅತಿ ದೊಡ್ಡ ನಗರವನ್ನು ಕಂಡುಕೊಂಡಿದ್ದಾರೆ. ಅದು ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದ ನಗರವೆಂದು ಹೇಳಲಾಗುತ್ತೆ. ದೇವರಾದ ಶ್ರೀಕೃಷ್ಣ ನಗರವನ್ನು ಒಂದು ಸಮರ್ಪಣಾ ರಾಜ್ಯವೆಂದೇ ಹೇಳಿದ್ದಾರೆ. ದ್ವಾರಕ ನಗರದ ಬಗ್ಗೆ ವಿಶೇಷವಾಗಿ ಹೇಳಬೇಕು ಅಂದ್ರೆ ಅಲ್ಲಿ ಪ್ರಜೆಗಳನ್ನು ಬಿಟ್ಟು ಉಳಿದ ಎಲ್ಲವನ್ನು ಸಮುದ್ರ ತನ್ನಲ್ಲಿ ವಿಲೀನ ಗೊಳಿಸಿಕೊಂಡಿದೆ. ಸಮುದ್ರದಲ್ಲಿ ಸಿಕ್ಕಿರುವ ಅವಶೇಷಗಳು ಶ್ರೀಕೃಷ್ಣ ದ್ವಾರಕಾ ನಗರ ಅಂತ ನಿರೂಪಿಸಿವೆ. ಶಾಸ್ತ್ರಜ್ಞರಿಗೆ ಕುರುಕ್ಷೇತ್ರ ನಡೆದ ಜಾಗದಲ್ಲಿ ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದ ಅತಿ ದೊಡ್ಡ ಅಸ್ಥಿಪಂಜರ ಸಿಕ್ಕಿದೆ. ಘಟೋತ್ಕಚನ ಅಸ್ಥಿಪಂಜರ ಅಂತ ಹೇಳಲಾಗ್ತಿದೆ. ಘಟೋತ್ಕಚ ಭೀಮ ಮತ್ತು ಹಿಡಿಂಬೆಯ ಮಗ. ಮಹಾಭಾರತ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆದಿದೆ. ಈ ಪ್ರಾಂತ್ಯ ಇಂದಿಗೂ ಕೂಡ ಹರಿಯಾಣದಲ್ಲಿರುವ ಒಂದು ಜಿಲ್ಲೆಯಲ್ಲಿ ಇದೆ. ಆ ಯುದ್ಧದಲ್ಲಿ ರಕ್ತಪಾತವೇ ನಡೆದು ಹೋಗಿತ್ತು. ಹೀಗಾಗಿ ಅಲ್ಲಿನ ಮಣ್ಣು ಕೆಂಪಾಗಿ ಬದಲಾಗಿದೆ ಎಂದು ಬಹಳಷ್ಟು ಜನ ನಂಬ್ತಾ ಇದ್ದಾರೆ. ಇಂದಿಗೂ ಕೂಡ ಅಲ್ಲಿನ ಮಣ್ಣು ಕಡು ಕೆಂಪಾಗಿಯೇ ಇದೆ. ಬಿಹಾರ ರಾಜ್ಯದ ರಾಜಧಾನಿ ಪಾಟ್ನಾದಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಐದು ಬೆಟ್ಟಗಳಲ್ಲಿ ಸಾಕ್ಷಾತ್ಕರಿಸಿದ ಒಂದು ಪುಣ್ಯಕ್ಷೇತ್ರವಿದೆ. ಇದು ಆ ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದಿರುವ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಮಹಾಭಾರತ ರಚಿಸಿದ ವ್ಯಾಸರಾಯನ ಗುಹೆ ಕೂಡ ಇದೆ. ಅದರ ಸಮೀಪದಲ್ಲಿ ವಿನಾಯಕನ ಗುಡಿಯೂ ಇದೆ. ಇಲ್ಲಿಯೇ ವ್ಯಾಸರರು ಮಹಾಭಾರತ ಕಥೆಯನ್ನು ವಿನಾಯಕರಿಗೆ ಹೇಳಿದ್ದು, ವಿನಾಯಕ ಆ ಮಹಾಭಾರತ ಕಥೆಯನ್ನು ಅಲ್ಲೇ ಕುಳಿತು ಬರೆದಿದ್ದಾರೆ. ಕೌರವರಿಂದ ತಮ್ಮ ರಾಜ್ಯವನ್ನು ಕಳೆದುಕೊಂಡ ನಂತರ ಶ್ರೀಕೃಷ್ಣನ ಆಜ್ಞೆಯ ಮೇರೆಗೆ ಅರ್ಜುನ ತಪಸ್ ಮಾಡಲಿಕ್ಕೆ ಮನಾಲಿಯಲ್ಲಿರುವ ಪಿಂಡಿ ಎಂಬ ಪ್ರದೇಶಕ್ಕೆ ಹೋಗ್ತಾರೆ. ಆ ಸ್ಥಳವನ್ನು ಅರ್ಜುನನ ಗುಹೆ ಅಂತ ಕರೆಯಲಾಗುತ್ತೆ. ದೆಹಲಿಯನ್ನು ಆ ಕಾಲದಲ್ಲಿ ಇಂದ್ರಪ್ರಸ್ಥ ಎಂದು ಹಾಗೂ ಮೀರತನ್ನು ಹಸ್ತಿನಾಪುರ ಎಂದು ಕರೀತಾ ಇದ್ದರು. ದೆಹಲಿಯಲ್ಲಿರುವ ಪುರಾಣ ಕಿಲಾ ಇವುಗಳಿಗೆ ಉದಾಹರಣೆ ಆಗಿದೆ. ರಿಸರ್ಚ್ ನಲ್ಲಿ ಹೊರಬಿದ್ದಿರುವ ಪುರಾವೆಗಳಿಂದ ಪುರಾತತ್ವ ಶಾಸ್ತ್ರಜ್ಞರ ಒಂದು ವರ್ಗ ಪಾಂಡವಪುರ ರಾಜಧಾನಿ ಇದೇ ಪ್ರದೇಶದಲ್ಲಿ ಇರಬಹುದೆಂದು ನಂಬಿದ್ದಾರೆ. ಈ ಪುರಾಣ ಯಮುನಾ ನದಿಯ ದಡದಲ್ಲಿದೆ. ಅದನ್ನು ಪಾಂಡವರು ಕಟ್ಟಿಸಿದರೆ ನಂತರ ಇದರ ಪುನರ್ನಿರ್ಮಾಣ ನಡೀತಾ ಬಂದಿದೆ. ಮಹಾಭಾರತದ ಪ್ರಕಾರ ಇದು ಪಾಂಡವರ ರಾಜಧಾನಿಯಾಗಿತ್ತು. ಇನ್ನೊಂದು ಕಡೆ ಕುರುಕ್ಷೇತ್ರದ ರಾಜಧಾನಿಯಾಗಿ ಗಂಗಾ ನದಿಯ ದಡದಲ್ಲಿರುವ ಹಸ್ತಿನಾಪುರ ಇತ್ತು. ಇಂಥ ಬಹಳಷ್ಟು ರೀತಿಯ ಆಧಾರಗಳು ಕೂಡ ಇವೆ. ಇವುಗಳನ್ನು ನೋಡಿದರೆ ಹಿಂದೂ ಪುರಾಣಗಳಲ್ಲಿ ಹೇಳಿರುವ ಕಥೆಗಳು ಕಲ್ಪಿತ ಕಥೆಗಳು ಅಲ್ಲವೇ ಅಲ್ಲ, ಅವುಗಳು ನಿಜವಾಗಿ ನಡೆದಿರುವ ಇತಿಹಾಸ ಎಂದು ನಿರೂಪಿಸಿದ್ದಾರೆ. ಈ ಬಗ್ಗೆ ಇನ್ನೂ ರಿಸರ್ಚ್ ನಡೀತಿದ್ದು, ಮುಂದಿನ ದಿನಗಳಲ್ಲಿ ಭವ್ಯ ದ್ವಾರಕಾ ಮತ್ತು ಶ್ರೀಕೃಷ್ಣನ ಹಲವು ವಿಚಾರಗಳು ಹೊರಬೀಳಲಿವೆ.